ಹೌದು ಹೌದು ಸರ್ ಓಕೆ ನನ್ನ ಹೆಸರು ಅಲಂಕಾರ ಪಾಂಡ್ಯನ್ ಅಂತ ಸೊ ನಾವು ವಿಕ್ರಾಂತ್ ರೋಣ ಕಬ್ಜಾ ಕೋ ಪ್ರೊಡ್ಯೂಸ್ ಮಾಡಿದ್ದೀವಿ ಸುದೀಪ್ ಸರ್ ನಮ್ಮ ಕ್ಲೋಸ್ ಫ್ರೆಂಡು ಕ್ಲೋಸ್ ಫ್ರೆಂಡ್ ತುಂಬ ಕ್ಲೋಸು ಸೊ ಏನಾದರೂ ಮಾಡಿದ್ರು ಸುದೀಪ್ ಸರ್ನ ಕನ್ಸಲ್ಟ್ ಮಾಡಿ ನಾವು ಮಾಡ್ತೀವಿ ಸೊ ಆಗ ಇದು ನಮ್ಮದು ಫೋರ್ತ್ ಔಟ್ಲೆಟ್ ಸೊ ಎಲ್ಲ ಔಟ್ಲೆಟ್ ಬರಕ್ಕೆ ಕರೆದಿದ್ದೀವಿ ಸೊ ಒಂದೊಂದು ಬರ್ತಾರೆ ಸೊ ನಮ್ಮ ವೆಲ್ ವಿಶ್ ಹೆಂಗಾದರೂ ನಾವು ಚೆನ್ನಾಗಿರ್ಬೇಕಂತ ಅವ್ರ ಆಸೆ ಸೊ ಆ ರೀತಿ ಮನುಷ್ಯ ಯಾರು ಸಿಗಲ್ಲ ನೋಡಿದ್ರಿ ಅಂತ ಆ್ಯಕ್ಚುಲಿ ಅವರು ಟೈಮ್ ಇರಲಿಲ್ಲ ಇಲ್ಲಾಂದರೆ ಇಲ್ಲಿ ಅಟ್ಲೀಸ್ಟ್ ಒನ್ ಟೂ ಅವರ್ಸ್ ಎಲ್ಲ ಪ್ರೋಗ್ರಾಮ್ ನೋಡ್ಬಿಟ್ಟು ಹೋಗ್ತಾಯಿದ್ರು ಬಟ್ ಏನು ಮಾಡೋಕ್ಕಾಗುತ್ತೆ ತಿರ್ಗಾ ಬರ್ತಾರೆ ಅಂತ ಹೇಳಿದರು ಯಾ ಎನಿ ಅದಕ್ ಕ್ವೆಶನ್ಸ್ ಏನು ಹೇಳಿದರು ಸುದೀಪ್ ಸರ್ ಏನು ಹೇಳಿದ್ರು ಇಲ್ಲ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸು ಈ ಈ ಏರಿಯಾ ಬಂದಿದ್ದಾರಂತೆ ಮುಂಚೆ ಓಕೆ ಆಮೇಲೆ ಸೊ ಅವ್ರ ಮನೆಗೆ ತುಂಬ ಹತ್ತಿರ ಇದೆ ಅಂತೆ ಆ್ಯಂಡ್ ಓಪನ್ ಏರ್ ಸೊ ಈ ರೀತಿ ಕಾನ್ಸೆಪ್ಟ್ ಎಲ್ಲೂ ಇಲ್ಲ ಅಂತ ಹೇಳ್ತಾ ಇದ್ರು ಆ್ಯಂಡ್ ಚೆನ್ನಾಗಿ ಮಾಡಬೇಕಂತ ವಿಶ್ ಮಾಡಿದ್ರು ಈಗ ಬಡ್ ಬಿ ಅಂದರೆ ಬಜೆಟ್ ಬಿ ಸೊ ಬಿ ಅಂದರೆ ನಿಮಗೆ ಗೊತ್ತಾಗುತ್ತೆ ಒಂದು ಹನಿಗೆ ಎಷ್ಟು ಒಂದು ಸ್ಟ್ರಗಲ್ ಮಾಡುತ್ತೆ ಒಂದು ಫುಲ್ ಲೈಫ್ ಸ್ಪ್ಯಾನ್ ಹೋಗುತ್ತೆ ಆ್ಯಂಡ್ ದ ಬೆಸ್ಟ್ ಬಿ ಬೆಸ್ಟ್ ಹನಿ ತೊಗೊಳ್ತೆ ಸೊ ಅದೇ ಅದೇ ರೀತಿ ಎವ್ರಿ ಔಟ್ಲೆಟ್ ನಮ್ಮದು ಇಟ್ ವಿಲ್ ಹು ದ ಬೆಸ್ಟ್ ಕ್ಯೂರೇಟೆಡ್ ಮೆನ್ಯೂ ಅತ್ ಅಫೋರ್ಡೆಬಲ್ ಪ್ರೈಸಿಂಗ್ ಅದೇ ನಮ್ಮ ಮೇನ್ ಏಮು ಸೊ ಆ್ಯಂಡ್ ಬೇರೆ ಔಟ್ಲೆಟ್ ನೀವು ನೋಡಿರ್ಬೋದು ಇಟ್ ಇಸ್ ಮೋರ್ ಆಫ್ ಅ ಮೋರ್ ಆಫ್ ಅ ಬಾಲಿವುಡ್ ಕೈಂಡ್ ಆಫ್ ಮಿಕ್ಸ್ ಇರುತ್ತೆ ನಮಗೆ ಒಂಥರ ಏನಂದರೆ ಸ್ವಲ್ ಸ್ವಲ್ಪ ಇನ್ನೂ ಸ್ವಲ್ಪ ಸೌತ್ ಇಂಡಿಯನ್ ಮಿಕ್ಸ್ ಬರೋಣ ಅಂತ ಸೊ ಅದು ಅದು ಮೇನ್ ಕ್ರೈಟೀರಿಯಾ ಇಲ್ಲಿ ಇರುತ್ತೆ ಫುಡ್ ವಿಲ್ ಬಿ ಅಮೇಝಿಂಗ್ ಸೌತ್ ಇಂಡಿಯನ್ ಫುಡ್ಸ್ ಜಾಸ್ತಿ ಇಲ್ಲಿರುತ್ತೆ ಆ್ಯಂಡ್ ಮ್ಯೂಸಿಕ್ ಮುಂಚೆ ಹೇಳಿದ ತನಕ ಇಟ್ ಬಿ ಮೋರ್ ಆಫ್ ಮೋರ್ ಸೌತ್ ಇಂಡಿಯನ್ ಸ್ವಾಗತ ಸರ್ ಸುದೀಪ್ ಸರ್ ಏನಾರ ಕೊಟ್ಟರು ಬಡ್ಬಿ ಇಲ್ಲ ಬಡ್ಬಿ ಬಗ್ಗೆ ನಾನು ಈ ನೇಮ್ ನೇಮ್ ಬರುವಾಗ ಮುಂಚೆ ನಾನು ಕೇಳಿದೆ ಸೊ ಈ ಸಜೆಸ್ಟೆಡ್ ಇಸ್ ಅ ನೈಸ್ ನೇಮ್ ನಮ್ಮ ನಮಗೆ ಇನ್ನೊಂದು ವೆಂಚರ್ ಇದೆ ಕಾಲ್ ಬಡ್ಬಿ ಡಾಟ್ ಇನ್ ದಟ್ ಈಸ್ ಅ ಮಾರ್ಕೆಟ್ ಪ್ಲೇಸ್ ಮಾರ್ಕೆಟ್ ಪ್ಲೇಸ್ ಅಂದರೆ ಎಲೆಕ್ಟ್ರಾನಿಕ್ಸ್ ಮಾರ್ಕೆಟ್ ಪ್ಲೇಸ್ ಸೊ ದಟ್ ಇಸ್ ಗೋಯಿನ್ ಟು ಕಮ್ ಇನ್ ಅ ವೆರಿ ಬಿಗ್ ವೇ ಅದಕ್ಕೆ ಸುದೀಪ್ ಸರ್ ಪಾಟಾಗಿ ಇರ್ತಾರೆ ಸೊ ನೆಗೋಷಿಯೇಷನ್ ಆಗ್ತಾ ಇದೆ ಸೊ ಯು ವಿಲ್ ಗೆಟ್ ಟು ನೋ ಬಿಗ್ ನ್ಯೂಸ್ ಅವರ್ ಬಟ್ ಬಿ ಡಾಟ್ ಇನ್ ಮಾರ್ಕೆಟ್ ಪ್ಲೇಸ್ ಹೇಳಿದ್ರು ಕ್ರೌಡ್ ಸ್ವಲ್ಪ ಇದಾಗುತ್ತೆ ಅಂತ ಹೇಳ್ತಾ ಇದ್ರು ಬಟ್ ಖಂಡಿತ ಟೂ ತ್ರೀ ಡೇಸ್ ಖಂಡಿತ ಬರ್ತಾರೆ ಮೈ ಫ್ರೆಂಡ್ ಅಲಂಕಾರ್ ಪಾಂಡ್ಯನ್ ಹೂ ಇಸ್ ರಿಯಲಿ ಜೆನ್ಯೂನ್ ಫ್ರೆಂಡ್ ಫಾರ್ ಆಲ್ ಆಫ್ ಅಸ್ ನನಗೆ ಮಾತ್ರ ಅಲ್ಲ ಕನ್ನಡ ಇಂಡಸ್ಟ್ರಿ ತುಂಬಾ ಜನಕ್ಕೆ He is a very good friend, big pillar, and I wish him all the best in all his ventures. Venture I think his fourth or fifth venture. So, very happy for him. We are all with him. Sudip, you know very well, is a big star, one of the pillars of Kannada industry today. And it's so nice of Sudip to come and inaugurate because Sudip Alankar go back uh, quite quite a long time. We are Vikrant Rana. From Vikrant Rana, they have traveled together. so ಇಟ್ಸ್ ವೆರಿ ನೈಸ್ ಆಫ್ ಎಮ್ ಟು ಕಮಂಡ್ ಇನಾಗ್ರೇಟ್ ಆ್ಯಂಡ್ ಆಫ್ಟರ್ ಸಿಇಿಂಗ್ ವಿಕ್ರಾಂತ್ ರೋನಾ ಕಬ್ಜಾ ಫಸ್ಟ್ ಟೈಮ್ ಐ ಎಂ ಸಿಂಗ್ ಸಿನಿಮಾದಿ ಸಿನಿಮಾದಲ್ಲಿ ಎಷ್ಟೊಂದು ಜನ ಇದು ಗೆಟಿಂಗ್ ಜಾಯ್ನಿಂಗ್ ವಿತ್ ಅಲಂಕಾರ ಸಪೋರ್ಟಿಂಗ್ ಅಲಂಕಾರ ದ ವೇ ಅಲಂಕಾರ ಈಸ್ ಸಪೋರ್ಟಿಂಗ್ ಆಸ್ ಸೊ ಥ್ಯಾಂಕ್ ಯು ಒನ್ಸ್ ಅಗೇನ್ ಎಲ್ಲರಿಗೂ ಅಲಂಕಾರ ವಿಶ್ವಿಂಗ್ ಯು ಆಲ್ ದ ಬೆಸ್ಟ್ ಒನ್ಸ್ ಅಗೈನ್ ವಿಯರ್ ಆಲ್ ವಿತ್ ಹಿಮ್ ಅಂಡ್ ಬಟ್ ಬಿ ಎ ಬಿಗ್ ಸಕ್ಸಸ್ ಇಟ್ ವಿಲ್ ಬಿಗ್ ಬಿ

ಯಾಕಂದ್ರೆ ಸಿನಿಮಾದ್ ಮಾತಾಡ್ಕೊಂಡು ಹೋಗ್ಬೋದು ಸ್ಟೋರಿ ಅದು ಇದು ಅಂತ ಹೇಳಿ ಸೊ ಇಟ್ ಇಸ್ ಜಸ್ಟ್ ಅ ಬಾರ್ ಸೊ ಹೊಸ ಪ್ರಯತ್ನಕ್ಕೆ ಮಹೇಶ್ ಸರ್ ಕೈ ಹಾಕಿದ್ದಾರೆ ನಲಂಕರ್ ಸರ್ ಈಸ್ ಅ ನೋನ್ ಪರ್ಸನ್ ಟು ಬಾಡಿ ಇದು ಕನ್ನಡ ಇಂಡಸ್ಟ್ರಿ ಆ್ಯಂಡ್ ಅಫ್ಕೋರ್ಸ್ ಈ ಬಿಸ್ನೆಸ್ ಅವ್ರದ್ದು ಮೂರು ನಾಲ್ಕನೇದು ಐದನೇದು ಸೊ ಆ ವಿಷಯ ಆಲ್ ದ ಬೆಸ್ಟ್ ಆ್ಯಂಡ್ ಗುಡ್ ಸಕ್ಸಸ್ ಥ್ಯಾಂಕ್ ಯು